ಹರಿ ಓಂ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕಥೆನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಏನದು ಅಂತಂದರೆ, ನಮ್ಮ ಆಂಜನೇಯ ಬ್ರಹ್ಮಚಾರಿ ಅಂತ ಎಲ್ಲರಿಗೂ ಗೊತ್ತು, ಹೌದಲ್ವಾ? ಆದರೆ ಆಂಜನೇಯನಿಗೂ ಮದುವೆ ಆಗಿದೆ, ಆಂಜನೇಯನ್ ಕೂಡ ಮದುವೆ ಆಗಿದೆ. ಅದರದ್ದೇ ಒಂದು ನಾನು ನಿಮಗೆ ಈ ಕಥೆನ, ಒಂದು ಸಣ್ಣದಾದ ಇಂಟ್ರೆಸ್ಟಿಂಗ್ ಕಥೆನ ನಿಮಗೆ ಹೇಳಬೇಕು ಅಂತ ಇದ್ದೀನಿ. ಏನದು ಅಂದರೆ, ಇದು ಪರಿಸರ ಸಂಹಿತ ಗ್ರಂಥದಲ್ಲಿ ಉಲ್ಲೇಖಿಸಿರೋದು. ಹನುಮನ ಗುರು ಬಂದು ಸೂರ್ಯದೇವ. ಸೂರ್ಯದೇವ ಹನುಮನಿಗೆ 9 ದಿವ್ಯ ವಿದ್ಯೆಗಳನ್ನು ಕಲಿಸ್ಕೊಡ್ತಾ ಇರ್ತಾನೆ. ಈ 9 ದಿವ್ಯ ವಿದ್ಯೆಗಳು ಅಂದರೆ 9 ವ್ಯಾಕರಣಗಳನ್ನ ಕಲಿಸ್ಕೊಡ್ತಾ ಇರ್ತಾನೆ ಲೋಕ ಕಲ್ಯಾಣಕ್ಕಾಗಿ. ಹೀಗಿರುವಾಗ 5 ವಿದ್ಯೆಗಳು ಮಾತ್ರ ಆಂಜನೇಯ ಕಲ್ತಿರ್ತಾನೆ. ಯಾಕೆ ಅಂತಂದರೆ ಈ 4 ವಿದ್ಯೆಗಳು ಮದುವೆ ಆದಮೇಲೆ ಕಲಿಯುವಂಥ ವಿದ್ಯೆಗಳಾಗಿರುತ್ತೆ. ಹಾಗಾಗಿ ಅದನ್ನು ಸೂರ್ಯದೇವ ಅರಿತು ಏನು ಮಾಡ್ತಾನೆ, ತನ್ನ ವರ್ಚಸ್ಸಿನಿಂದ ಒಬ್ಬ ಮಗಳನ್ನು ಸೃಷ್ಟಿ ಮಾಡ್ತಾನೆ. ಸೇಮ್ ಸೂರ್ಯನಷ್ಟೇ ವರ್ಚಸ್ಸು ಸೃಷ್ಟಿ ಎರಡೂ ತನ್ನ ಮಗಳಿಗಿರುತ್ತೆ. ಹಾಗಾಗಿ ಎಲ್ಲ ದೇವಾನ್ ದೇವತೆಗಳು ಏನು ಹೇಳ್ತಾರೆ, ಆಂಜನೇಯನಿಗೆ ಮದುವೆ ಆಗು ಅಂತ ಹೇಳ್ತಾರೆ. ಆದರೆ ಆಂಜನೇಯ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾನೆ. ಇದು ಸೂರ್ಯದೇವನಿಗೆ ಗೊತ್ತಾಗುತ್ತೆ. ಆಗ ಸೂರ್ಯದೇವ ಪ್ರಾರ್ಥಿಸ್ಕೊಳ್ತಾನೆ, ನೀನು ನನ್ನ ಮಗಳನ್ನ ಮದುವೆ ಆಗಬೇಕು ಅಂತ. ಸೂರ್ಯದೇವನ ಮಗಳ ಹೆಸರು ಸುವರ್ಚಲಾ ದೇವಿ, ಆಯಿತಾ? ಸೊ ಸುವರ್ಚಲಾ ದೇವಿನ ಮದುವೆ ಆಗಬೇಕು ಅಂತ ಕೇಳ್ಕೊತಾನೆ. ಆಗ ಆಂಜನೇಯ ಇಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯದೇವ ನನ್ನ ಗುರುದಕ್ಷಿಣೆಯಾಗಿ ನೀನು ನನ್ನ ಮಗಳನ್ನು ಮದುವೆ ಆಗಬೇಕು ಅಂತ ಹೇಳ್ತಾನೆ. ಅದಕ್ಕೆ ಕಾರಣ ಕೂಡ ಹೇಳ್ತಾನೆ. ಏನು ಅಂತಂದರೆ, ಅವಳ ವರ್ಚಸ್ನ ಅಥವಾ ಅವಳ ತೇಜಸ್ನ ಅವಳ ಗಂಡ ಮಾತ್ರ ತಡೆಯೋಕ್ಕಾಗೋದು, ಇನ್ಯಾರೂ ತಡೆಯೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಆಂಜನೇಯ ಒಪ್ಕೋತಾನೆ. ಆಂಜನೇಯ ಒಪ್ಕೊಳ್ಳೋದಕ್ಕೂ ಇನ್ನೂ ಒಂದು ಕಾರಣ ಇರುತ್ತೆ. ಏನು ಅಂತಂದರೆ, ಸೂರ್ಯದೇವ ಒಂದು ವರ ಕೊಡ್ತಾನೆ ಆಂಜನೇಯನಿಗೆ, ನೀನು ಮದುವೆ ಆದಮೇಲೂ ಕೂಡ ನೀನು ಬ್ರಹ್ಮಚಾರಿ ವ್ರತನ ನೀನು ಪಾಲಿಸು ಅಂತ ಅಂದ್ಬಿಟ್ಟು ಅಂತ. ಹೀಗೆ ಇದ್ದಾಗ ಆಂಜನೇಯ ಒಪ್ಕೊಂಡು ಸುವರ್ಚಲಾದೇವಿನ ಮದುವೆ ಆಗ್ತಾನೆ. ಸುವರ್ಚಲಾದೇವಿ ಮದುವೆ ಆಗಿದ ತಕ್ಷಣ ತಪಸ್ಸಿಗೆ ಹೊರಟೋಗ್ತಾಳೆ ಅವಳು. ಯಾಕೆ ಅಂದರೆ ಆಂಜನೇಯ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿರೋದ್ರಿಂದ ಅವನ ಕಲ್ಯಾಣಕ್ಕೆ ಅವಳು ಅಡ್ಡಿ ಆಗಬಾರ್ದು ಅಂತ ಅಂದ್ಬಿಟ್ಟು ಅವಳೇನು ಮಾಡ್ತಾಳೆ, ತಪಸ್ಸಿಗೆ ಹೊರ್ಟೋಗ್ತಾಳೆ. ಹಾಗಾಗಿ ಅವಳಿಗೆ ಇನ್ನೂ ಒಂದು ಹೆಸರು ಕೂಡ ಇದೆ, ತಪಸ್ವಿನಿ ಅಂತ ಅಂದ್ಬಿಟ್ಟು ಅಂತ. ಈ ಕಡೆ ಆಂಜನೇಯ ಏನು ಮಾಡ್ತಾನೆ, ಲೋಕ ಕಲ್ಯಾಣಕ್ಕೆ ಈ 4 ವಿದ್ಯೆನ ಸೂರ್ಯದೇವನಿಂದ ಕಲ್ತ್ಕೊಂಡು ಲೋಕ ಕಲ್ಯಾಣಕ್ಕಾಗಿ ಹೊರಡ್ತಾನೆ. ಹೀಗಿರುವಾಗ ರಾಮಾಯಣದಲ್ಲಿ ಇನ್ನೊಂದು ಉಲ್ಲೇಖ ಆಗಿದೆ. ಏನು ಅಂತಂದರೆ, ಸೀತಾದೇವಿ ಪತಿವ್ರತೆಯರ ಹೆಸರಲ್ಲಿ ಸುವರ್ಚಲಾದೇವಿ ಹೆಸರು ಕೂಡ ಉಲ್ಲೇಖಿಸಿದ್ದಾಳೆ, ಆಯಿತಾ? ಮತ್ತು ಅಲ್ಲಿ ಲೋಕ ಕಲ್ಯಾಣಕ್ಕಾಗಿ ಆಂಜನೇಯ ಹೊರಟು ಬಿಡ್ತಾನೆ. ಈ ರೀತಿ ಆಂಜನೇಯನ ವ್ರತ ಅಥವಾ ಆಂಜನೇಯ ಏನು ಇಷ್ಟಪಟ್ಟಿರ್ತಾನೆ ಬ್ರಹ್ಮಚಾರಿಯಾಗಿರಬೇಕು ಅಂತ, ಆ ಒಂದು ನಿಯಮನ ಅವನು ಭಂಗ ಆಗೋದಿಲ್ಲ ಅವನಿಗೆ. ಮತ್ತು ಇದು ಇವತ್ತಿಗೂ ಕೂಡ ಆಂಜನೇಯ ಹೆಂಡತಿ ಸಮೇತ ಪತ್ನಿ ಸಮೇತ ಇರುವಂಥ ಒಂದು ದೇವಸ್ಥಾನ ಇದೆ. ಅದು ಎಲ್ಲಿ ಅಂದರೆ ಹೈದರಾಬಾದ್ನಿಂದ 220 ಕಿಲೋಮೀಟರ್ ದೂರ ಖಮ್ಮಂ ಅನ್ನೋ ಊರಲ್ಲಿ ಇದೆಯಂತೆ. ಮತ್ತಿನ್ನೊಂದು ಆ ಊರಲ್ಲಿ ಏನು ವಾಡಿಕೆ ಅಥವಾ ಏನು ನಂಬಿಕೆ ಅಂತಂದರೆ, ಮದುವೆ ಆಗಿರೋ ಗಂಡ ಹೆಂಡತಿ ಹೋಗಿ ಆಂಜನೇಯನ ಸಮೇತ ಇರೋವಂಥ ಪತ್ನಿ ಸುವರ್ಚಲಾ ದೇವಿಗೆ ನಾವು ಪೂಜೆ ಮಾಡಿದ್ರೆ ಗಂಡ ಹೆಂಡತಿ ಮಧ್ಯೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದೆ ಅವರಿಬ್ಬರು ಸುಖವಾಗಿ ಸಂತೋಷವಾಗಿ ಇರ್ತಾರೆ ಅಂತ ಆ ಊರಿನ ಜನರ ನಂಬಿಕೆ ಇದೆಯಂತೆ. ಇದು ಆಂಜನೇಯನ ಕತೆ. ನಿಮ್ಗಿದು ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದು ಒಳ್ಳೆ ಮಾಹಿತಿ ಅಂತ ಅನಿಸಿದ್ರೆ, ಅಂದರೆ ಒಳ್ಳೆ ಇನ್ಫಾರ್ಮೇಷನ್ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ ಅಥವಾ ನನ್ನ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹರಿ ಓಂ.